ಸಿದ್ದೆ ಪುದರ್ಡು ಪುರಪು ಪಡೆಯಿನಾಯ ಮುದ್ದಗಾಯಿನಿ ಪುಟ್ಟು ಗುರಿ ಕರಿಯ ಆ ಆ ಆ ಆ ಆ ಸಿದ್ದೆ ಪುದರ್ಡು ಪುರಪು ಪಡೆಯಿನಾಗ ಮುದ್ದಗಾಯಿನಿ ಪುಟ್ಟು ಗುರಿ ಕರಿ ಆ ಮುದ್ದಗಾಯಿನಿ ಪುಟ್ಟು ಗುರಿ ಕರೆ ಮುದ್ದೆ ಮಣ್ಣದ ಲೆಕ್ಕ ಬದುಕು ಸುದ್ದಿದ ಮುದ್ದೆ ಮಣ್ಣದ ಲೆಕ್ಕ ಬದುಕಿಯ ಸುದ್ದಿದಾತೆ ಸಿದ್ಧ ಪುದರಿಟ್ಟು ಪುರಪು ಪಡೆಯಿನ ಮುದ್ದಗಾಯಿನಿ ಪುಟ್ಟು ಗುರಿಗರೆ ಏ ಏ ಏ ಏ.
ಮಡಿತ ಕುಂಟಾವಡು ಮಜ್ಜಿದ ತುಂಡಾವಡು ಶುದ್ಧಾಚಾರ ಪನ್ಪುನೆಟ್ ರಡ್ಡೆಕ್ಲ ಒಂಜೆ ಲೆಕ್ಕ ಐಟದಾಲ ಎತ್ವ ಸಜ್ಜಿ ಮಡಿಕುಂಟುಗು ಬೇತ ಶುದ್ಧಾಚಾರ ಮಜ್ಜಿದ ತುಂಡುಗು ಬೇತ ಶುದ್ಧಾಚಾರ ಅಂದಿಜ್ಜಿ ಅಂಚೆನೆ ನರಮ್ಮನಿ ಅಲ್ಲ ಪುಟ್ಟಿ ಬೊಕ್ಕ ನರಮ್ಮನಿ ಮಾತೆರ್ಲ ನರಮ್ಮನಿ ಎಲ್ಲಿಯ ಮಲ್ಲ ತರ ತಮ್ಯ ಜಾತಿ ಭೇದ ಒಂದು ಪೂರ ಏರ್ ಮಾಡ್ತೀನಿ
ಹ್ಮ್ ಅಂದಿಗೆ ಹಾ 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 ಅಂದು ಏರೆ
ಏರು
ನರಮ್ಮನಿ
ಹ್ಮ್
ಹಾ ಹಾ
ಆವರ ಎನ್ನಲ ಪುದರ್ ಜನ ಏನ್ ಪುರ ಮಲ್ಲೇನು ಅಲ್ಲ ಎಲ್ಲಿ ಹತ್ತು ಎನ್ನ ಪುದರ್ ಸಿದ್ಧಲಿಂಗೇಂದು ಲಿಂಗೆ ಇಜ್ಜಿತ್ತೆ.
ಹ್ಮ್ ಹ್ಮ್ ಹ್ಮ್
ಇದೇ ಪುದರ್ದು
ಆ
ಹಾ ಎಂಚಿನ
ಇತ್ತೆ ಇತ್ತೆ ಸಿದ್ಧಿ.
ಹಾ ಇತ್ತ ಸಿದ್ದರಾಮಿ ಇತ್ತ ನಂಡ ಅಲ್ಲ ಸಿದ್ದರಾಮೆಂದೆ ಪನ್ಪೇರ ಸಿದ್ದೆ
ಹ್ಮ್ ಹ್ಮ್ ಸಿದ್ಧಿ
ಹಾ
ಅಂಚ ಎನ್ನಲ್ಲ ಇತ್ತ ಸಿದ್ಧಲಿಂಗೇಜ್ಜಿ ಸಿದ್ದೆ.
ಹ್ಮ್
ಹಾ ಹಾ
ಎನ್ನ ಮುದ್ದುರಾಜ್
ಹಾ
ರಾಜ ಇಜ್ಜಿತ್ತೆ.
ಹ್ಮ್ ಇತ್ತೆ ರಾಜನ್ ಇದೆ
ಹಾ ದೇಜೆ
ಹಾ
ಇತ್ತೆ ಮುದ್ದಿ
ಮುದ್ದೆ ಮಾತ್ರ.
ಮುದ್ದೆ
ಎನ್ನ ಊರುಡೊಂಜಿ ಪುದಾರೇ ಉಂಡು ಗೊತ್ತುಂಡ ಸಿದ್ದಾಪುರ ಅಂದು
ಎಂಚಗೆ
ಹ್ಮ್
ಅವು ಏರು ನಾವು
ಹಾ
ಬೊಕ್ಕ ಅವು ಯಾನ್ ಪುಟ್ಟಿ ಬೊಕ್ಕ ಎನ್ನ ಪುದಾರ್ ತೂದು ಆಕುಲು ಅಲ್ಪ ಪುದಾರ್ ದೀನಿ.
ಹಾ ಅಂದಪ್ಪ
ಆ ಯಾನವರ ಪೋದಿತ್ತು ಅಲ್ಪ ಬೇಲೆಗಿತ್ತು ಅಂತ ಸಮಯ ಅಪಗ ಸಿದ್ದಾಪುರ ಅಂದ ಆಯ್ನಿ ಗೊತ್ತಾಯ್ಜ.
ಹಾ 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 ಓಹೋ
ಇಂದು ಎನ್ನ ಬಾಲೆ
ಹಾ
ಯಾಕೆ ಎನ್ನ ಅಮ್ಮೇರು
ಮುದ್ದೆ ಮಗಿ. ಹ್ಮ್
ಈ ಅಮ್ಮೇರ
ಅಮ್ಮೇರು ಯಾನಮ್ಮೆ ತಾರಮ್ಮೆ
ಆಯ್ ಎನ್ನ ಮಗಿ ಯಾನಾಯಕ ಅಮ್ಮೆ ಅಂಚ
ಹಾ ಅವು ವಿಷಯನೇ
ಹಾ ಹಾ
ಗೊತ್ತಾಡತ್ತೆ. ಅಂಚ ಒಂಜಿ ಲೋಕದ ಪುರ ಆಲೋಚನೆ ಮಲ್ಪುಣ
ಎಂಚಿನಗೆ
ಮಾತೆರ್ಲ ಒಂಜಿ ಎಲ್ಲೆ ಮಲ್ಪಣೆ ಕೊಂಜಿ ಕೇಟ್ಗೇಲಿ ಬೋಡಿ ಒಟ್ರಾಸ್ ಒಂಜಿ ಎಲ್ಲಿ ಮಲ್ಪುಣ
ಅಂದೆ
ಅವು ಓಲ್ ತಿಕ್ನ ಶಬ್ದ
ಅಂದ್
ಬಾರಿ ಬೇಜಾರಪ್ಪಣ.
ಆತ ಆತ
ಬೇಜಾರು ಒಂತೇನ ಎಸ್ ಆರ್ತಿ ಪುದಾರ್ದೇರಿ ಆತ್ಮಹತ್ಯೆ ಅನ್ಪೇರೆ
ಹಾ
ಹಾ
ಬೊಕ್ಕ ಯಾನ್ಲೆ ತಾರ್ಪುನು.
ಹಾ
ಆತ ಅಮ್ಮೆ ಕೊಡತ್ತ
ಹ್ಮ್ ಬಂದು
ಹಾ ಏಪಲ್ಲ ನೀರನ್ನು ತೂದು ಇಂಚ ಲಾಗೇಡು ಬಣ್ಣಗ ಪಿರ ಅವ್ರದ್ದು ಬತ್ತು
ಹಾ
ಅಂದ ಬುಕ್ಕಾಗಿ ನೀ ಗುವೆಲ್ದ ನೀರು ಹೇಗೆ ಬರೋಡ್ಚ
ಮೊರಾಣಿ
ಹಾ ಅಂಚ
ಗುವೆಲ್ದ ನೀರು ಹೇಗೆ ಬರೋಡ್ಚ
ಸುದೇ ಸುದೇ ಮನ್ಪೇರೆ ಲಾಯ್ ಬೇರೆ ಸುದೇ ಬೊಕ್ಕ ಹೋಯ್ತಪ್ಪ ಬೊಕ್ಕ
ಅಂಚ ಅತ್ತು ಬೊಕ ಎಂಕ ಲೆಪ್ಪರ ಏರ್ಲಜ್ಜಿ ಪೊಪ್ಪ ಅಂದ ಲೆಪ್ಪರ ಏರ್ಲಜ್ಜಿ వంಡದು ಅಲ್ಲೇ ತಾರು
ಹಾ
ಅಚ್ಚ ಸೈತನ ಉಂಡೆ
ಅಂದು
ಆತ ಕುಡ ಸುರುಡ್ದು
ಸೈತನ ಮನ ಕೊಡ್ಕ ಕುಡ ಸುರುಡ್ದು ಬಿಟ್ಟೊಚ್ಚ
ಹಾ
ಅಂದ
ಕುಡ ಇತ್ ಮಲ್ಲ ಜೀವ ಬತ್ತೊಂದು ಕುಡ ಇಂಚ ಮಾತ ನರಕ ಮಲ್ತೊಂದು ಮೂಜಿ ಮಂದಿ ಸರ್ತಿ ಸೈಯರ ಒಂದು ಅತೆ ಅಂದೆ ಬೋಡ ಕುಡ ಸುರುಡು ಆಯ್ತು ಒಂಜಿ ಕೋಡಿ ಎತ್ತಾದ ಬುಕ್ಕ ಪೋಯಿ ಬುಕ್ಕ ತುಕ ನೀನು ದಾವಡ್ ಬುಕ್ಕ ದಾಯ್ತಮ್ಮ ತುಕ ಅತೆ ವರ್ಷ
ಆಯ್
ಮರ್ಲೆ ಯಾನೆನ್ನೊಂಜಿ ಬೇನೆ ಬೇಜಾರು ಬಣಂದುಲ್ಲ ಆಯ್ ಕೂಡ ಸೈಲಿ ಆಯ್ ನೂದಾಯಿ ಬೊಕ್ಕ ಸೈ ಅಂದ ಕಾತೊಂದುಲ್ಲೆ ಮರ್ಲೆ.
ಆಯ್ ನೂದಾಯಿಕ ಮನಿಪುಂಡೆ
ನೂದು ವರ್ಷ ಬೋಡು ನಂಚ.
ಹಾ ಪಣ್ಣ ವಿಷಯ
ಹ್ಮ್
ಅಂದಪ್ಪ
ನೇ ತೆರಿನಕಲು ಬಣ್ಣ ಬಾತೆರ ಗೊತ್ತುಂಡ ಇರಗ ಈಸಬೇಕು ಇದ್ದು ಜಯಿಸಬೇಕು.
ನನಗೆ
ಅಂದೆ
ಹ್ಮ್
ಹಾ
ಈಸಬೇಕು ಇದ್ದು
ಬೇಗ ಬೇಗ ಬಣ್ಣ ಆಯ್ತಾ ಬೇಗ ಬಣ್ಣ.
ಜಯಿಸಬೇಕು
ಅಂದೆ
ಹಾ
ಪಂಡ ಎನ್ನಾರ್ದು ದಾಲ ತೀರುಜಿ ಎಂಕ ಆಪುಜಿ ಎನ್ನರ್ದು ನನ್ನ ನಡಪಂದು
ಹಾ ಹಾ ಹಾ
ಸಾಧಿಸಿದರೆ ಸುಫಲ ನುಂಗಬಹುದು
ಹಾ
ಸುಫಲ ಪೋದು ನಿಂಗು ನನವೇ ನಿಂಗರ ಬಾಕಿ ಸುಫಲ ನಿಂಗಬಹುದು, ಸಾಧಿಸಿದರೆ ಸಫಲತೆಯನ್ನು ಕಾಣಬಹುದು.
ಅವು ತೆರಿನಕ್ಲು ಬಣ್ಣ.
ಆಗಬಹುದು.
ಹಾ ಗೊತ್ತಾಗತ್ತ.
ಹ್ಮ್ ಹ್ಮ್
ಹ್ಮ್
ಅಂಚ ಮಾತೆರ್ಲ ಎಲ್ಲೇ ಮಲ್ಪಣಿ ಒಂಜಿ ಎಂಕ್ಲೊಂಜಿ ತೀರ್ಥ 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 ಒಂಜಿ
ಹ್ಮ್
ಬಜ್ಜಿ ಎಂಕ್ಲಂಡ ತೀ ಮಾತಾಯ್ತೆ ಎಂಕ್ಲಂಡ ತೀ ದಿಂಜ ದಾಲ ಆಸ್ತಿ ಮಾತ ಎಂಕ್ಲೊಂದು ತೆಪ್ಪುನತ ಬೊಕ್ಕ
ಮಲ್ಲ ಪಾಲೆ
ಹ್ಮ್ ಹ್ಮ್
ಎಂಕ್ಲ ಜಾಗಲ ತಿರ್ತತ ಎಂಕ್ಲ ಮಿತ್ತ ಜಾಗದ ಜನ ಮತ್ತೆ ಬಜ್ಜಿ ತೀರ್ಥ ಮಲ್ಪುನು ಎಲ್ಲಿ ಅಲ್ಪ
ಹಾ ತೀರ್ಥ ಮಲ್ಪ ಆ ಜನ ತೀರ್ಥ ಮಲ್ಪಣೆ ಆ ಜನ ತೀರ್ಥ ಮಲ್ಪರ ನಮ್ಮ ತೀರ್ಥ ಇಪ್ಪುಡು
ಜಾಗಿ ಜಾಗಿ ತೀರ್ಥನ ಬುಕ
ತೀರ್ಥೆಪ್ಪುನ ತೀರ್ಥೆಪ್ಪುನ ನಮ್ಮ ತೀರ್ಥಪ್ಪುನಕ್ಲತ ಬಜ್ಜಿ ತೀರ್ಥ ಮಲ್ಪುನ ಬೇಜಾರಪ್ಪುನ
ಆ ಜನ ತೀರ್ಥ ಮಲ್ಪನ ಬಣ್ಣ ಆ ಅಕ್ಕುಲು ತೀರ್ಥ ಮಲ್ಪಣೆ ಪನ್ನತ್ಯಾನ ಊರ್ದ ಜನ ಅಕ್ಕುಲು ಪೂರ ತೀರ್ಥ ಮಲ್ಪಣೆ
ಅಂದ್
ಎಲ್ಲೇ ಮಂತ್ ಬಾತಿರ್ನ
ಅಂದ್ ಎಲ್ಲೇ ಮಲ್ಪಣ.
ಸೈಕೊಂದ ಅಪ್ಪನು ಗೊತ್ತುಂಡೆ
ಹಾ
ಏರು
ಅವರ ತೂನಗೊಂಡತೆ ಸೈಕೊಂತ
ಮರ
ಅಂಚ ಕುಜಲ್ ಬರಂಚ.
ಪೋ ಸೈಲ ಪನ್ನ.
ಅಂಚತ್ತೆ ಸೈಕೊಂತೋಜ ನಮಕ್ ಬಾರಿ ಬೇಜಾರಪ್ಪ ಜವಲಾರೇನ್ ಮತ್ತೆ ತುಲೆ ಸೈಕೊಂದೆ ಅಪ್ಪನು.
ಹಾ
ಹ್ಮ್
ಹ್ಮ್
ಸೈಕೋ ಅತ್ಯ ಸೈಕ ಅಂದಾಪುನು.
ಸೈಕೊಂದ ಅಪ್ಪನು.
ಹಾ ಆಂಡ ಸೈತದ ದಾದ ಅಲ್ಪರನು.
ಹ್ಮ್
ದಾದಾ ಬರಂಡು
ದಾದಾ ಬರಣ ದಾದಾ
ಹಾ ನಮ್ಮ ಬದುಕದ ತೋಜಾವು
ಆತು ಸೈತನ ಜೊತೆ ಉಂಡು.
ಮಾತಾ ಸಮಸ್ಯೆ ಮಾತಾ ಸಮಸ್ಯೆಗೆ ಮರಣನೇ ಮರ್ದ
ಅಂದು. ಹಾ
ಹ್ಮ್
ಅಂದು ಹತ್ತವರದ ಸಾಯ್ಬೇರೆ ಬೇಜಾರ.
ಸತ್ತವರಿಗಾಗಿ ಅತ್ತರೆ ಅತ್ತವರು ಸಾಯರೇ.
ಸತ್ತವರಿಗಾಗಿ ಹತ್ತವರ ಹತ್ತವರದ ಸಾಯ್ಬೇರೆ ಹತ್ತವರ
ಅಯ್ಯೋ ಆಯನ ಆಯನ
ಈ ಎನ್ನಡ ಮರ್ಲ ಪಾತ್ರ ಬಲ್ಲಿ ಏನ ಅಂಬೆ ಮಾರ
ಅಂದು
ನಕ್ಷತ್ರ ಮಾರೆ ನಿನ್ನ ಮಗನ.
ಏರ್ನ
ಯಾನ್ ಪಗೆಲ್ ಬಿಟ್ನೆಗೆ ನಕ್ಷತ್ರ ಇಜ್ಜಾಂಡೆ.
ಆಗ ನಕ್ಷತ್ರ ಹೂನು ಅನ್ಪು ಸಯ್ಯಡ ಆಯನ ಮೃಗಶಿರ ಅಂಚತ್ತ ಒಂಜಿ ಮೃಗದ ಮೃಗಶಿರ ಬಂಡ ಆಗ ಮೃಗ
ಹಾ ಮೃಗಶಿರ ಬಂಡ ಎಂಚವು
ನಾಯಿದ ಮಂಡೆದ ಲೆಕ್ಕ ಮುರ್ಗದ ಮಂಡೆ.
ಅಂದ.
ಆಗ ಮೃಗ ಪೂರ ಬಾರಿ ಮುಟ್ಟ ಅವು ಅತ್ಯಾನ ಆಲೋಚನೆ ಅಲ್ಪ ಮಾತೆರ್ಲ ಒಂಜಿ ಎಲ್ಲೆ ಮಲ್ಪುಣಿ ಬೇಜಾರಾಪುಂಡು ಎಂಕ್ಲೆಗ್ಲೊಂಜಿ ಎಂಕಪ್ಪಣ್ಣ ಎಂಕ್ಲೊಂಜಿ ನರಮನೆ ಅತ್ತ ಇತ್ತ ಕಡ್ತಂದ ನೆತ್ತೆರಿ ಎನ್ನೊಂಜಿ ಬಣ್ಣ ಈರ್ನೊಂಜಿ ಬಣ್ಣ ಉಂಡ
ಹಾ ಅದ ಅಂದಪ್ಪ ಅಂದ
ಉಂಡ
ತುಕೊಂಜಿ ಕರ್ತು ಕಾಣ.
ದಾಯೆ ಮರಲ ಎಂಕ್ ಜೋ ದಿನ ಆತನ ಅಂಚತ್ತು
ಹಾ
ಅಂದು.
ಪಾತೆರೋ ಪನ್ಪುಣ
ಹ್ಮ್
ಹಾ
IT ಎತ್ವಾಸ ಉಂಡ
ಹ್ಮ್
ಅಂದಪ್ಪ.
ಅತ್ತಂದ ಮೂಡುನ ಸೂರ್ಯ
ಹ್ಮ್
ಹ್ಮ್
ಕಂತುನ ಕಂತಿ ಬೊಕ್ಕ ಬರ್ಪುನ ಚಂದ್ರೆ
ಹ್ಮ್
ಹ್ಮ್
ಅಕುಲ್ದಾಲ ಎತ್ವಾಸ ಮಲ್ದಾರ
ಹ್ಮ್
ಹ್ಮ್
ಬರ್ಸ ಕಾಲಾಗ ಎನ್ನ ಇಲ್ಲಡೆ ಜಾಲ್ಗ್ ಚೂರು ಈರ್ನ ಇಲ್ಲಡೆ ಒಂಚೂರು ದಿಂಜ ಅಂಚದಾಲ ಉಂಡ.
ಬೇಕಾ ಅಂದೆ ಐತೆ ಅಂಚಿತ್ತೆ ಶಂಡ ಮಾರುತ ಬರ್ಪುಂಡು ಬಣ್ಣಗಾವು ಆಯನಾಡೆ ಮಾತ್ರೆ ನಮ್ಮಾಡೆ ಅಂಚೊಂಡ ಒಟ್ಟು ಬರ್ಪುಂಡತ
ಇಜ್ಜಪ್ಪ. ಹಾಗೆ ಬಚ್ಚೆ ಮುಟ್ಟವಡಿಯ.
ಆಯ್ ಯಾನ್ ಎಡ್ಡೆಂತನ ಏತು ಕೊಣತ್ತೆ ಆಯ್ ಆತ ನರಕಗೆ ಬೋಬು ಎಡ್ಡೆ ವಿಷಯ ಒಂಜಿ ಆನ
ಹ್ಮ್
ತಾಯ್ತೇನೆ ಎಡ್ಡೆ
ಚಂಡಮಾರುತ ಹಾಕೊಂಡ ಸೈಪುನತ್ತೆ ಮಾತೆರ್ಲ
ಅಂದ್ ಶಂಡ ಮಾರುತ ಒರಿಯಾಗ ಬರ್ಪುಂಡು ಮಾತೆರೆಗ್ಲ ಬರ್ಪುಂಡು
ಮಾತೆರ್ಗಳ ಬರ್ಪುಂಡ
ಚಂಡಮಾರುತ
ಅವೇ ಶಂಡ ಮಾರುತ.
ಚಂಡಮಾರುತ.
ಹ್ಮ್ ಹ್ಮ್ ಆಂಡ್
ಆ ಆಂಡೆ ಅಂಚ
ಹ್ಮ್
ರಡ್ಡು ದಿನ ಆಂಡ್ ಬರ್ತದೆ ಚಂಡ ಮಾರುತ
ಇಂದಿನ ಚಂಡಮಾರುತದ ವಿಷಯ ಇಪ್ಪಡು ಮಾರ ನಮನ್ ಮಾತೆರ್ಲ ಇಲ್ಲೇ ಮಲ್ಪೇರತ್ತ ಐನ ಆಲೋಚನೆ.
ಬುಕ್ಕ ಆಂಡತ್ತಂದ್ರೆ ಅಂದ ನೀ ಸರ್ತಿ ಪನ್ಪರಿಯೇ ಈ ಜನ ಮಾನಸಿಕ ಆತಂದು ಎಲ್ಲಿ ಅನ್ಪುಂಡು ಎಲ್ಲಿ
ಆ
ಆತ
ಅನ್ಪುಂಡು ಆ ನಮ್ಮ ಬುಕ್ಕ ನಮ್ಮ ಬಾರಿ ಮಲ್ಲೆಂಚಿನುಂಡು ಬೊಕ್ಕ
ಮಾನಸಿಕ ಉಂಡ ಮಲ್ಲ ಅತ್ತ ಮಾರ ಅಪಗ ನಾನು
ನಮ್ಮ ಮಕ್ಳೆದುರು ತೋಜಾವಡು
ಅಂದ್
ಎಂಕ್ ಉಂಡತ್ತೆ ಎಂಕ್ ಇತ್ತ ಈ ಸರ್ತಿ ನಾನು ಒಂಜಿ ನಿಘಂಟು ಮಲ್ದೆ
ಎಂಚಿನ.
ಎಂಕ್ಲೆ ಆರಿಯೇ ಎಂಕ್ಲ ಬರಿತ ಜಾಗದ ಜನದ್ಯ ಆ ಜನ ಬಾರಿ ಇದ್ ಮಲ್ಪುನು ಬೇರೆ ಅಂಚ ಅಂತೆ ಅಂತೆ ಮಾನಸಿಕ ಆಯ್ನೆ ಬೇರೆ
ಹ್ಮ್ ದಾನೆ
ಅಂದಿ
ಆ ಜನ ಬತ್ತ ನೇರ್ಪುನು ಏತ್ ಮುರನೇರ ಮೇಯ್ಕೈ ಬಾಡ್ದುಂಡು ಬೊಕ್ಕ
ಎಂಚಿನ ಆಲ್ತನ. ಹ್ಮ್
ಅಂದಿ
ಬೇರೆ ಅರ್ಧ ಹಂಗೆ ಆ ಜನ ತಕ ಇಟ್ಟು ಹೋತುಂಡು
ಅಂದು ಯಾ
ವಿಷಯ
ವಿಷಯ ಎಂಜಿನಂಡ ಬೇರೆ ಎಂಜಿನ ಪಾತೇನೆ ಆ ಜನ ಬೆಚ್ಚ.
ಯಾನ್ ಯಾನ್ ಎನ್ನ ಬಜ್ಜೆ ಐನು ಇಂಚ ಪತ್ತೊಂತೆ
ಹ್ಮ್
ಹಾ
ಆ ಜನ ಬತ್ತ ಹಾಕಿನಿ
ಎಣ್ಣ ಎಣ್ಣ ಬಜ್ಜೆ ಅವು ನಿನ್ನ ಕೈಟುಪ್ಪುನೆ ಹಾ ಎಣ್ಣ ತೋಟ ಬಜ್ಜೆ
ಹ
ಆರ ಮಾರ ಪುರೆಂಚ
ಬೊಕ್ಕ
ಅವು ಬೊಕ ತಪ್ಪತ ಆ ಜನ ನಿಕ್ಲೆಗ್ ಸಾದಿ ಬಿಡ್ತುಜ ಪೋಯಾರೆ ಬೊಕ ನಿಕ್ಲ ಅವು ಬಜ್ಜೆ ಬುರ ಬತ್ತೊಂದು
ಎಂಜಿನ ಅಂದು ಏನ್
ಬಜ್ಜೆ ಬ ಎಂಕಲ ಎಂಕಲ ಬತ್ತೊಂಡ್ರೆ ಇಜ್ಜ ಬಗ
ನಿಕ್ಲೆಲ್ಲ ಉಳು ಮಾರೆ ಅಕ್ಲತ ಮಾರೆ.
ಎಂಕಲ್ನ ಜಾಲ್ಡ್
ಅಕ್ಕಲ್ನತ್ತು
ಹ
ಎಂಕಲ್ನ ಜಾಲ್ಡ್ ಬುರ್ದಿತ್ತು ನಾವು ಮಾರ್ಯರೆ
ಬೊಕ್ಕ ಇಂದೇ ಸ್ವಾಮಿ ಬಜ್ಜೈ ಎಂಕಲ್ನ ಬೇತೆ ಅಕ್ಕಲ್ನ ಬೇತೆ ಅವು ಬಜ್ಜೆ ಒಂಜೇ ಲೆಕ್ಕಪ್ಪುನತ ಆ ಜನಕ್ಕೂ ಏರ್ನದು ಗೊತ್ತಾಯ್ತು ಐಕ್ ತೋಟದ ಬಜ್ಜೆ ಮಂಜಲೆ ತಾ ಜನ ಬತ್ತದು ಎಣ್ಣೆ ಬತ್ತೊಂದನೆ ಅಂತ ನೋತ್ತನೆ ನೋಪೆರ ಹತ್ತಿನ ಬೇರೆ ಯಾನ್ ಬೊಕ್ಕ ಪೋಯಿನೆಕ್ಕ ಅಲ್ಪ ಕೊಟ್ಟು ಬತ್ತಂತ್ರ ಕೈಟ್ ಕಂಗೆ ಅಂಕಲ್ ನಾವು ಅಂಕಲ್ ನಾವು ಬಾರಿ ಟಪ್ಪನ ಅಕ್ಕಲ್ ನತ್ತು ಅವು ಆ ಜನ ಉಲಾಯಿ ಬಾರ್ದಿನಿ ಅಂತ ಜಾಗ
ಅಂದ ಒಂಜಿ ಲೆಕ್ಕ ಅಂದನು ಕಂಗೇರ್ನ ಸತ್ಯ ಬನ್ನಿ ಏರ್ ಬನ್ನಿ ಅವು ಬರಿ ಟಿಪ್ಪು ನಾಕ್ಲ
ಅವು ಬೇಲಿ ಒಂಚೂರು ಇಂಚಿ ಬತ್ತು ನಾತೆ.
ಇಂಚ ಬೊಕ್ಕ ಅವು ಆರು ಆರು ಬೇರ್ನ ತಪ್ಪತ್ತ ಅವು ಅಳಪೆರತ್ನ ಸೇನೇರು
ಅಂದ.
ಹಾ
ಹಾ ಹಾ
ಮಗನ್ ಸೇನೇರು ಆ ಜನ ರಾತ್ರಿ ಆಟೋ ಗೋಯ್ನೆ ಪಗೆಲ್ ಬರ್ತದೆ ಇಂಚ ಸಂಕಲೆ ಆಪೆದ ಮೆಟ್ಟು ಬರ್ತದೆ ಅಂಚ ಎಂಕಲ್ ನಾವು ಒರ್ಂಬ ಕಂಗ ಆಪೆದಕ್ಕೆ ಬೋತು ಬೊಕ್ಕ ಒರ್ಂಬ ಕಂಗಲ ಮೂಜಿ ತಾರೆಲ್ಲ
ಹಾ ಮಗನ ಸೇನೆ ಪೋತುಂಡು ಗೊತ್ತುಂಟು.
ಹ್ಮ್
ಅಂಡ ಏರು ಇಂಚಿನ ಒಂಜಿ ಈ ನಮನೆ ಪೂರ ಒಂದು ಒಂಜಿ ಅನಾಚಾರ ಆವೊಂದುಂಡು ಪ್ರಪಂಚಡ್ ಕೇಂದ್ರ ಏರ್ಲಜ್ಜ ದುಮ್ಮಾಂಡ ಒಂಜಿ ಕಾಲ ಇತ್ತನಿಗೆ
ಬೊಕ್ಕ ಅದಕ್ಕೊಂಜಿ ಅರ್ಥ ಉಂಡ ಏರ್ಲದ್ಯ ಆ ಆ
ಎಂಚ
ಅಪಗ ದುಷ್ಟೆರ್ನ ದಮನ ಮಲ್ಪರ ದೇವತೆಲೆ ಅವತಾರದೆತ್ತು ಬರುವಂತೇರಿಗೆ ಅಪಗ ನನ್ನ ಎಂಕಲ್ನೊಂಜಿ ಕಣ ನೀರುನು
ಅಂದು
ಪದ್ಯ ಬಡ ಓ ತಾಳ ಅರ್ಥ ಅರ್ಥ
ಆತು. ಅಪಗ ನನ್ನ ಎಂಕಲ್ನ ಕಣ ನೀರಿನ ಕೇನಿಯರ ಏರ್ಲ ಇಜ್ಜ
ಏರ್ಲದ್ಯರ ವಾವಂಜಿ ಶಕ್ತಿಲ ಬರಂದೆ ಪೋಂಡ
ಏರ್ಲಜ್ಜಿ
ಬರಂದೆ ಪೋಡು ಏರೆಗೆ ದಿತ್ತವ ಮಿತ್ತರ್ದಿ ಏರ್ಲ ಬರ
ದಿಟ್ಟ ಗುರುಡ ಮಿತ್ತಡ್ದು ಮಿನಿ ಏರಡ ಜಪ್ಪೆ.
ಅಂಚ ಎಂಕ್ ಬೇರೆಗ್ ನೆರ್ಂಡ
ನಮ್ಮೊಂಜಿ ಬೇಲ ಅಲ್ಪಕಂಬೆ
ಹಾ
ಬೇರೆ ನೆರ್ದು ಮಕ್ಕಳನ್ನ ಒಯ್ಯ ಗಯ್ಯನಗೆ ಅನ್ಪೋಯೆ
ಓಯ್
ಹಾ
ಎಂಕ್ ಕೊಟ್ಟುದಾಗ ಮುರೆಲ್ಡ್ ಒಂಜಿ ದಿನ ತಮಂಡೆ ಬುಕ್ಕ
ಹಾ ಐದು ಬುಕ್ಕ ಇಂಚನ
ಐದೊಗ್ಗತ್ತ ಎಂಚ
ಐಡ್ದು ಬುಕ್ಕತ್ ದುಂಬು ಸರಿ ಇತ್ತೆ ಅಂಜು ವರ್ಧ ನಡಪನತ್ತೆ ಮೂಲು ಮಂಡೆಗುಂದೆ ಮೂಲಿದ್ಯಾವು ನಿನ್ನ ಅಪೆದ ಮನಿ ಐಕ್ ಬುರ್ದು ಮಂಡೆ
ವರ್ಧ ನಡಪುನ ಮಂಡೆಡ ನಿನ್ನ ಅಪೆದ ಮನಿ ಮಂಡೆಡಿ ಪುಣ್ಣ ಅಪ್ಪಗ ಐನೂರ ಪಿಂಕ್ ಅವಡು
ಮಂಡೆ ಅಪೆದ ಮನಿ ಉಳ್ಪತ್ತೇನೆ
ಎಂಕ್ ದಾನೆ ಗೊಚ್ಚ
ಅಪ್ಪಗ ಪಿಂಕ್ ಅವಡ ಐನೂರು.
ಆರು ಪಿಂಗಾರ ಇದ್ದಾರ ಅಪೆದ ಮನಿ ಎಂಜಿನ ಪೇರು ಅವಳು ಪಪ್ಪುನ ಓಲ್ಪುನೆ ಹೃದಯ ಓಲ್ ಮೂಲೊಂಜಿ ಪಿರಮಂಡೆ ಪುನೊಂಜಿ
ಅವು ಮೂಲತ್ತೆ ಹೃದಯ ಅವು
ಅವು ಪೆರ್ಮಂಡೆ
ಪೆರ್ಮಂಡೆ ಐಕಾಕುನ ಒಂಜೇ ಪೆಟ್ಟು ಅರಿ ಬೇಜಾರಪ್ಪನ ಗೊತ್ತಿಲ್ಲ ಬೇನೆ ತಾತನ ಇತ್ತೆಲ್ಲ ತಲೆ ಮುದ್ದಿದ್ದು ಜಪ್ಪೆರೆ ಆಪುಜಿ ಬೊಕ್ಕ
ಆಪುಜಿ ಆಯ್ ಚೆರಿಯದಿದು ಜೆಪ್ಪುಂಡು
ಅಂದು ಇಂಚ ಬರಿಯಾಸನ ಇಂಚ ಉದ್ದ
ಬರಿಯ ಸತ್ಯ ಬೈರಸ್ ಬೈರಸ್ ನಿಂಚ ಉಂಡೆ ಹಾ ಅಡೆಗೆ ಆ ಉಂಡೆದ ನಡುವು ಕುದಿದು ಜೆಪ್ಪುನ ಗೊತ್ತುಂಟು.
ಹಾ ತೆರಿಯ ಅನ್ಪುನು ಇಂಚ ಆಗ ಒಂದು ಕಜ್ಪುದ ಬಿಸಾಲೆ ದಿಲಕ ಇಂಚ ಮಂಡೆ
ಹಾ ಜೆಪ್ಪುಂಡು ಪಾಪ ಏತ್ ಬೇಜಾರಾಪುಂಡು ಎಂಕ ಆಕಾಡು.
ಹಾ ಬೇಜಾರಪ್ಪನ ಗೊತ್ತನೆ ಬೊಕ್ಕ
ಎಡ್ಡೆ ಮಾತ್ರ ಆಟಾಡ ವೇಷ ಆಲ್ತದ
ಹಾ
ಹಾ ದಯಗಿ ಓಳಿ ಕಿರೀಟ ಅಂತನೆ ಮೂಲತ್ತಲ್ಲ ಮೂಲದ್ಯತ್ತ ಎಂಚಿನ ಅಡಿಗೆ ಹಾಕವನೆ
ಚಿಟ್ಟಪಟ್ಟಿ ಕಟ್ಟೋಡು ಕಿರೀಟ ಉಂತುಜೆ ಉಂಡೆಜ್ಜೆ ಉಣುಪ ಮಂಡಿ
ಪಾಪ ನಿಕ್ಲೆ ಮಕ್ಕರನ್ನ ಬೆನ್ನ ಬಾಲ್ಯದ ಮಂಡೆ
ಅಂದು ಬೊಕ್ಕ
ಆತ ಅಂದ
ಎಂಕ ಬಂಜಿ ಪೊತ್ತು ನನ್ನ
ಇಂದೇ ಬೇರ್ನಂದೆ ಮೂಲು ಮುರ ಮುರಂಡೆ ಒಯ್ದಿನಿ ಬೊಕ್ಕ
ಅವು ಮುರಂಡತ್ಯ ಅವು ಕುಜಲಿ.
ಹ್ಮ್
ಹಾ ಎನ್ನ ಬಾಲೆನ್ನ ಯಾನ ಐನಂದೆ ಇಂಚ
ಹಾ
ಹ
ಸಾಂಕದೆ
ಹ್ಮ್ ಬೊಕ್ಕ
ಇಂಚಿನೆ
ಬೊಕ ಅಪ್ಪೆಜ್ಜನ್ನ ಬಾಲಿನ ಅಪ್ಪೆಜ್ಜಿ ಪನ್ಪುಣಂಚಿತ್ನ ಕೊರತೆ ಬರ್ರೆ ಬಲ್ಲಿ ಬಂಡದು ಕಿನ್ನಿ ಬಿರಲ್ಗೆ ಕುಂಟುನು ಸುಂದುದು ಪೇರ್ಗ್ ಮುರ್ಕ ಉಂಡೊಂಡೆ ಜಪಡ ಉಂಡು ಪೇರ್ಗ್ ಮುರ್ಕ ಉಂಡೊಂಡೆ ಜಪಡ ಉಂಡು
ಹಾ ಹಾ ಅಂದಪ್ಪ
ಉಂಡೆ ಬೊಕ್ಕ
ಯಾನ್ ಒಂಜಿ ಬೆಟ್ಟ ಹಾಕಿ ಎನ್ನ ಬಾಲೆಗ್
ಅದ
ಆಯ್ನ ಅವಳು ಕೊಟ್ಟುದ ಕಡೆಟ್ಟು ಇಂದೆ ಅಪೆದ ಮನಿಗೆ
ಊರಿಯಕಲು ಪುರ ಹಾಕುಣ ಅಂದ ಕೊಟ್ಟುದ ಕಡೆ ಅಪ್ಪೆದ ಮನಿ ಓಲಿಪ್ಪುಣ
ಇನ್ನೊರ ಇಪ್ಪೆಗೆ ತಿರ್ಗಾಲ ತುಗ
ಈರ್ಗು ಪಂಡರ ಅಪೆದ ಮನಿ ಪುಣ್ ಮಂಡೆ ಪೆರ್ಮಂಡ ಪೆರ್ಮಂಡೆ ಬೊಕ್ಕ ಹ್ಮ್
ಅವು ಪೆರ್ಮಂಡ. ಹಾ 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 ಆಂಡತ್ತ ಅಂಚೈತೆ ಒಂಜಿ ನಿಘಂಟು ಮಲ್ದೆ ಆ ಅನ್ನಡ ಗುತ್ತದ ಅನ್ನ ಇಲ್ಲ ಆರ್ಡ ಪೋದು ಪನ್ಕ ಅಂದೊಂದು ಬೊಕಾಡಿ ಏತಿಗೆ ಆಪುಂಡು ಮಾತ.
ಹ್ಮ್ ಪೋಯಿ ನಮ್ಮ ಆರ್ಡ ಪನ್ಕ ಪೋದು ದನಿಕುಲ್ಡನೆ ಪನ್ಕ ಆವೆ ಅಮ್ಮೆರೆ ಐತೆ ದನಿಕುಲ್ಡ ಅಮ್ಮೆರೆ ದನಿಕುಲ್ಡ ಮಣ್ಣ ಇಂಚ ಪಂಡ ಇಜ್ಜಿ ಒಂತೆ ಬೇಜಾರ್ ಮಲ್ತದೆ ಪಂಡ ಎಡ್ಡೆ
ಹಾ
ಒಂತೆ ಸೇರಾದ ಪುರ ಪನೋಡು ಜಿನಾಲ್
ಅನ್ನಂದತ
ಹಾ ಇಂಚೆನೆ ಪಂಡಂಡ ನಮ್ಮೆಲ್ಲ ಬೊಕ್ಕ ನಮ್ಮ ಆ ಜನತ ಕಂಗುದ ಬಜ್ಜೆ ನಮ್ಮದೇ ಬೆಜ್ಜಿನ ಬಂಡ ಒಕ್ಕಡೆ ನಮ್ಮ ತಪ್ಪಾಪು ನಮ್ಮಂಜಿ ಬೇಲ ಯಾ ಮುಲ್ಪರ್ದೆ ಬುಲಿಪು ಈ ಬುಲ್ತಂದಂಡ ಸಮಸ್ಯೆ ಆಪು ದಯಬಂದ ಯಾನ್ ಜೀವ ಇಪ್ಪುನಾಗ ಈ ಬುಲಿ ಪರಾಪುಜಿ ಐಕೆ ಯಾನ್ ಬುಲಿಪೆ ಹೇ ಯಾನ್ ಬುಲಿಪೆ ಈ ಪಿರಾವ್ರದ್ದು ಬುಲ್ತಂದು
ಹಾ ಅಂದು ಅಂದು ದಾಯ್ತ ಮೇರೆ ಆ ಅಂದು ಅಂದು ಆವು ಎಲ್ಲಂಜಿದೆಲ್ಲ ಇನಿಯ ಬುಲ್ಪೆ ಆವು ಆವ
ಈ ದೇಹದಿಂದ ದೂರವಾದ ಏಕೆ ಆತ್ಮವೇ ಪುಳಿಪುನೆದ ಸೈತಲೆ
ಬುಲಿಪೆರೆ ಎಂಕಲ್ನ ಮರಣ ಭಜನೆ ಬೊಕ
ಅತ್ತ
ಏರು ಎನ್ನ ಕುಟುಂಬ ಇತ್ತ ತಯಾರಾತನಕುಲು ಏರ್ಲ ಇಯ್ಯೇರು ಸಯ್ಯಾರ ಮರಣ ಭಜನೆ ದಾಯ ಪನ್ಪನ್
ಇಜ್ಜತ ಬುಕದಾಯ ಬುಳಿಪುಣಿ
ಆ
ಬುಲಿಪುಣ ದಾಯ ಪಂಡ ಅವು ಕಾಮಂದಿರ ನಡೆ ಪೋನಾಗ ನಮ್ಮ
ಆ ಬೊಕ
ಭಾವನೆ
ಭಾವನೆ.
ಭಾವನೆ ಆ ಅಮ್ಮೆರೆ ಅಮ್ಮೆರೆ
ಆ
ಆ
ಓಯರ ಅಮ್ಮೆರೆ
ಆ.